ಹಾಯ್ ಬಾಸು, Bindaas Maathuನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಜಯತ್ವಂ ದೇವಿ ಚಾಮುಂಡೆ ಜಯಭೂತಪಹಾರಣೆ ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ. ಜಯಂತೆ ಮಂಗಲಾಕಾಲೇ ಭದ್ರಕಾಲಿ ಕಪಾಲಿನಿ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ, ಸ್ಥಿತಿ, ಲಯ ಇದು ಮೂರು ವಿಧಾನವಾಗಿರತಕ್ಕಂಥ ವಿಚಾರ. ಹಾಗಾದರೆ ಇದು ಯಾಕೆ ಬಂತು, ಹೇಗೆ ಬಂತು, ಯಾವ ರೂಪದಲ್ಲಾಯಿತು ಎನ್ನುವಂಥ ವಿಚಾರ ಇದು ಗರುಡ ಪುರಾಣದಲ್ಲೂ ಬರ್ತದೆ, ವಿಷ್ಣು ಪುರಾಣದಲ್ಲೂ ಬರ್ತದೆ, ಹಾಗೆ ಶಿವಪುರಾಣದಲ್ಲೂ ಬರ್ತದೆ, ಹಾಗೆ ಪಾರ್ವತಿ ಸಂಬಂಧವಾಗಿರತಕ್ಕಂಥ ಪುರಾಣ ಗೌರಿ ಪುರಾಣದಲ್ಲೂ ಬರ್ತದೆ. ಹಾಗೆ ವಿಚಿತ್ರವಾಗಿರತಕ್ಕಂಥ ಒಂದು ದಾರಿ ಕಾಣುತ್ತದೆ. ಇದು ಯಾಕೆ, ಎಲ್ಲಿಂದ, ಹೇಗೆ, ಯಾವ ರೂಪ, ಯಾರಿಗೂ ಹೇಳುವುದಕ್ಕೆ ಅಸಾಧ್ಯವಾಗಿರತಕ್ಕಂಥ ಒಂದು ವಿಧಾನ. ಸಮಸ್ತವಾಗಿರತಕ್ಕಂತಹ ಇಡೀ ಪ್ರಪಂಚ ತನ್ನ ಆಧೀನವಾಗಿರತಕ್ಕಂತಹ ಶಿವ, ಅಂತಹ ಶಿವನ ಪತ್ನಿಯಾಗಿರತಕ್ಕಂತಹ ಪಾರ್ವತಿ ಎನ್ನುವ ಬಗ್ಗೆ ನಾವು ಹೇಳ್ತೇವೆ. ಶಿವ ಮತ್ತೆ ಪಾರ್ವತಿಯ ಒಂದು ಮಾರ್ಗ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಒಂದು ಕಡೆಯಿಂದ ಸೃಷ್ಟಿಯನ್ನ ಮಾಡತಕ್ಕಂತಹ ಬ್ರಹ್ಮದೇವ, ಹಾಗೆ ಸ್ಥಿತಿಯನ್ನ ಪಾಲಿಸತಕ್ಕಂತಹ ವಿಷ್ಣುದೇವ, ಲಯ ಕರ್ತನಾಗಿರತಕ್ಕಂತಹ ಶಿವದೇವ. ಅಂತಹ ಶಿವದೇವನಾಗಿರತಕ್ಕಂತಹ ಧರ್ಮ ಪತ್ನಿಯಾಗಿರತಕ್ಕಂತಹ ಎಷ್ಟೋ ತಪಸ್ಸನ್ನ ಮಾಡಿ ಆ ಶಿವನನ್ನ ಪಡೆದಿರತಕ್ಕಂತಹ ಪಾರ್ವತಿ ಎನ್ನುವ ಬಗ್ಗೆ ಹೇಳ್ತೇವೆ. ಈ ಪಾರ್ವತಿಯಲ್ಲಿ ಹಾಗೆ ಸ್ವಯಂವರ ಸ್ವಯಂವರ ಪಾರ್ವತಿ ಎನ್ನುವ ಬಗ್ಗೆ ನಾವು ಹೇಳ್ತೇವೆ. ಸ್ವಯಂವರ ಅಂತ ಹೇಳಿದ್ರೆ ಅವನನ್ನೇ ನಾನು ಮದುವೆ ಆಗಬೇಕು ಎನ್ನುವಂಥ ಮಾರ್ಗವನ್ನ ಕಂಡುಕೊಂಡಿರತಕ್ಕಂಥ ಪಾರ್ವತಿ ತಪಸ್ಸನ್ನ ಮಾಡಿ, ಜಪವನ್ನ ಮಾಡಿ, ಹಾಗೆ ತನ್ನದ್ದೇ ಆಗಿರತಕ್ಕಂತಹ ದಾರಿಯನ್ನ ನೋಡಿಕೊಂಡು ಶಿವನನ್ನ ಮದುವೆ ಆಗ್ತಾಳೆ. ಹಾಗೆ ಶಿವನನ್ನ ಮದುವೆ ಆದ ನಂತರದಲ್ಲಿ ಇನ್ನೇನಾಗಬೇಕಪ್ಪ, ಇಡೀ ಪ್ರಪಂಚವನ್ನು ನಾನು ಕಾಪಾಡಬೇಕು ಎನ್ನುವಂತಹ ಮಾರ್ಗವನ್ನು ಕಂಡುಕೊಂಡು ಅಲ್ಲಿ ಒಂದು ಶುಭ್ರವಾಗಿರತಕ್ಕಂತಹ, ಅಂದವಾಗಿರತಕ್ಕಂತಹ, ಚಂದವಾಗಿರತಕ್ಕಂತಹ, ಯಾರಿಗೂ ಗೊತ್ತಾಗದೇ ಇರತಕ್ಕಂತಹ ಒಂದು ಬ್ರಹ್ಮಾಂಡದ ಒಂದು ಮಾರ್ಗದಲ್ಲಿರತಕ್ಕಂತಹ ಒಂದು ರೂಪವನ್ನ ಮಾಡ್ತಾರೆ. ಅಂತಹ ರೂಪದಲ್ಲಿ ಏನಾಗ್ತದೆ, ಅದಕ್ಕೊಂದು ರೂಪ ಬೇಕು ಎನ್ನುವಂತಹ ಮಾರ್ಗದಲ್ಲಿ ಒಂದು ರೂಪ ಪ್ರಾರಂಭ ಆಗ್ತದೆ. ಅಂತಹ ರೂಪ ಪ್ರಾರಂಭ ಆದಾಗ ಶಿವನಲ್ಲಿ ಕೇಳ್ತಾಳೆ, ಇದಕ್ಕೆ ಏನ್ ಮಾಡಬೇಕು, ಯಾವ ರೂಪದಲ್ಲಿ ಆಗಬೇಕು, ನೀನ್ ಯಾಕೆ ಈ ರೀತಿಯಲ್ಲಿ ಮಾಡಿದೆ ಎನ್ನುವಂತಹ ವಿಚಾರ ಶಿವ ಪಾರ್ವತಿಯಲ್ಲಿ ಕೇಳ್ತಾನೆ. ನಾವಿಬ್ಬರೇ ಇಲ್ಲಿ ಇರುವುದಲ್ಲ, ಇದಕ್ಕೆ ಸಮಸ್ತವಾಗಿರತಕ್ಕಂತಹ ಭಕ್ತ ಸಮೂಹ ಬೇಕು. ಆ ಭಕ್ತ ಸಮೂಹದ ಒಂದು ಮಾರ್ಗಕ್ಕೋಸ್ಕರವಾಗಿ ಚರಾಚರ ಪ್ರಾಣಿಗಳಿಗೆ ಎಂಬತ್ತು ನಾಲ್ಕು ಲಕ್ಷ ಪ್ರಾಣಿಗಳು ಇಲ್ಲಿ ಉದ್ಭವ ಆಗುವಂತಹ ಒಂದು ಮಾರ್ಗ ಇದೆ. ಅದಕ್ಕೋಸ್ಕರವಾಗಿ ಬ್ರಹ್ಮಾಂಡವಾಗಿರತಕ್ಕಂತಹ ಒಂದು ಮೊಟ್ಟೆಯನ್ನು ನಾನು ಪ್ರಾರಂಭ ಮಾಡಿದ್ದೇನೆ ಎನ್ನುವಂತಹ ವಿಚಾರವನ್ನ ಪಾರ್ವತಿ ಹೇಳ್ತಾಳೆ. ಅದಕ್ಕೆ ಪಾರ್ವತಿ ಹೇಳಿದಾಗ ಅದಕ್ಕೆ ಶಿವ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಯಾವ ರೂಪದಲ್ಲಿ ಯಾವ ರೂಪದಲ್ಲಿ ಜೀವಂತವಾಗಿರತಕ್ಕಂತಹ ಮಾರ್ಗವನ್ನು ಕೊಡ್ತಿ ಎನ್ನುವಂತಹ ವಿಚಾರವನ್ನ ಶಿವ ಪಾರ್ವತಿಯಲ್ಲಿ ಕೇಳ್ತಾನೆ. ಪಾರ್ವತಿಯಲ್ಲಿ ಕೇಳಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅವಳು ಸುಮ್ಮನಾಗಿರಲ್ಲ, ತನ್ನದ್ದಾಗಿರತಕ್ಕಂತಹ ಶಕ್ತಿಯಿಂದ ಶಿವನಾಗಿ ಶಿವನ ಶಕ್ತಿಯನ್ನು ಸೇರಿಸಿಕೊಂಡು ಅಂಡವನ್ನ ಜೀವಂತವಾಗಿ ಅನುಗ್ರಹ ಮಾಡ್ತಾಳೆ. ಅದು ಜೀವಂತವಾಗಿ ಪ್ರಪಂಚದಲ್ಲಿ ಬ್ರಹ್ಮಾಂಡ ಎನ್ನುವಂತಹ ನಾಮಾಂಕಿತವಾಗಿರತಕ್ಕಂತಹ ವಿಚಾರ ವಿಚಾರ ಉದ್ಭವ ಆಗ್ತದೆ. ಉದ್ಭವ ಆದಾಗ ಏನಾಗ್ತದೆ, ಈ ಎಂಬತ್ನಾಲ್ಕು ಲಕ್ಷ ಕ್ರಿಮಿಕೀಟಾದಿಗಳು ಸೃಷ್ಟಿಯಾಗ್ತವೆ. ಹಾಗೆ ಸೃಷ್ಟಿಯಾದಾಗ ಅವರಿಗೆಲ್ಲ ಏನು ಬೇಕು, ಬೇಡವಾಗಿರತಕ್ಕಂತಹ ವಿಚಾರ ಏನೂ ಇಲ್ಲದೆ ಜೀವಂತದಲ್ಲಿರತಕ್ಕಂತಹ ಅಷ್ಟೂ ಕ್ರಿಮಿಕೀಟಾದಿಗಳಿಗೆ ಜೀವವನ್ನು ಕೊಟ್ಟುಕೊಂಡು ಯಾರ್ಯಾರು ಹೇಗೆ ಯಾವ ರೂಪದಲ್ಲಿ ಇರಬೇಕು ಎನ್ನುವಂತಹ ಮಾರ್ಗವನ್ನ ಶಿವನ ಶಕ್ತಿಯಿಂದ ಈ ಕೂಷ್ಮಾಂಡ ಎನ್ನುವಂತಹ ನಾಮಾಂಕಿತ ಪಾರ್ವತಿಗೆ ಬಂದಿರತಕ್ಕಂತಹ ವಿಚಾರ. ಹಾಗೆ ಪಾರ್ವತಿಗೆ ಬಂದಿರತಕ್ಕಂತಹ ವಿಚಾರ ಆದ್ರಿಂದ ಶಿವನ ಶಕ್ತಿ ಪಾರ್ವತಿಯ ಶಕ್ತಿಯನ್ನು ಸೇರಿಸಿಕೊಂಡು ಈ ಎಂಬತ್ನಾಲ್ಕು ಲಕ್ಷ ಕ್ರಿಮಿಕೀಟಾದಿಗಳು ಸಮಸ್ತವಾಗಿರತಕ್ಕಂತಹ ವಿಚಾರ ಯಾವುದು ಬೇಕು ಎನ್ನುವಂತಹ ವಿಚಾರವನ್ನು ನೋಡಿಕೊಂಡು ಅವರಿಗೆಲ್ಲ ಮಾರ್ಗವನ್ನು ತೋರಿಸ್ತಾಳೆ. ಆ ಮಾರ್ಗವನ್ನು ಯಾವ ರೂಪದಲ್ಲಿ ಸ್ಥಿತಿ ರೂಪವನ್ನು ತೋರಿಸಿ, ಹಾಗೆಯೇ ಅದಕ್ಕೆ ಯಾವ್ಯಾವ ರೂಪ ಬೇಕು, ಯಾವ್ಯಾವ ಮಾರ್ಗ ಬೇಕು ಎನ್ನುವಂತಹ ವಿಚಾರವನ್ನು ಆಶೀರ್ವಾದ ಮಾಡ್ತಾಳೆ. ಹಾಗೆ ಆಶೀರ್ವಾದ ಮಾಡಿದಾಗ ಇವಳು ಯಾರಪ್ಪ? ಅಷ್ಟಭುಜವಿರತಕ್ಕಂತಹ ದೇವಿ.
ಹಾಗೆ ಸಿಂಹವಾಹಿನಿಯಾಗಿ ಅಷ್ಟ ವಿಧವಾಗಿರತಕ್ಕಂಥ ಆಯುಧವನ್ನು ಹಿಡಿದುಕೊಂಡು ತನ್ನದ್ದಾಗಿರತಕ್ಕಂಥ ಕಾರ್ಯಗತವಾಗಿರತಕ್ಕಂಥ ಮಾರ್ಗವನ್ನು ತೋರಿಸಿಕೊಂಡು ಕೂಷ್ಮಾಂಡ ಎನ್ನುವಂತಹ ನಾಮಾಂಕಿತವಾಗಿರತಕ್ಕಂತಹ ದೇವಿಯಾಗಿ ಮೆರೆದಾಡ್ತಾಳೆ. ಮೆರೆದಾಡಿದಾಗ ಏನಾಗ್ತದೆ? ಯಾರ್ಯಾರು ಯಾವ ರೂಪದಲ್ಲಿ ಹೇಗೆ ಏನನ್ನು ಏನನ್ನುವಂತಹ ವಿಚಾರವನ್ನು ತೋರಿಸಿಕೊಂಡು ಸಮಸ್ತವಾಗಿರತಕ್ಕಂತಹ ಜೀವ ಜಂತುಗಳಿಗೆ ಆರೋಗ್ಯವನ್ನು ಕೊಡ್ತಾಳೆ, ಸಂಪತ್ತನ್ನು ಕೊಡ್ತಾಳೆ, ಅನುಗ್ರಹವನ್ನು ಕೊಡ್ತಾಳೆ. ಹಾಗೆಯೇ ಆಯುಹು, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಅನುಗ್ರಹವನ್ನ ಆ ಕೂಷ್ಮಾಂಡ ದೇವಿ ಅನುಗ್ರಹ ಮಾಡ್ತಾಳೆ ಎನ್ನುವಂತಹ ಮಾರ್ಗ. ಅಂತಹ ಕೂಷ್ಮಾಂಡ ದೇವಿಯನ್ನ ಇವತ್ತು ನಮ್ಮದ್ದಾಗಿರತಕ್ಕಂತಹ ಈ ಸ್ಥಳದಲ್ಲಿ ಉತ್ತಮವಾಗಿರತಕ್ಕಂತಹ, ಸುಮಂಗಲಿಯಾಗಿರತಕ್ಕಂತಹ, ಮಂಗಲಕರವಾಗಿರತಕ್ಕಂತಹ, ಅಂದವಾಗಿರತಕ್ಕಂತಹ, ಚಂದವಾಗಿರತಕ್ಕಂತಹ ಬಣ್ಣ ಬಣ್ಣದ ವಿಧಿ ವಿಧ ವಿಧಾನದಿಂದ ಅವಳನ್ನು ಅಲಂಕಾರ ಮಾಡಿದ್ದೇವೆ. ಯಾವುದರಿಂದ? ಉತ್ತಮವಾಗಿರತಕ್ಕಂಥ, ಶಬ್ದವಾಗತಕ್ಕಂಥ, ಮಂಗಲಕರವಾಗಿರತಕ್ಕಂಥ ಬಳೆಯಿಂದ. ಆ ಅಲಂಕಾರವನ್ನ ನೋಡುವುದೇ ಒಂದು ಅಂದ. ಆ ನೋಡತಕ್ಕಂಥ ಅಂದವೇ ಮತ್ತೊಂದು ರೂಪ. ಮನಸ್ಸಿಗೆ ಯಾವ ರೀತಿಯಲ್ಲಿ ನಮಗೆ ಸಂತೋಷ ಆಗ್ತದೆ, ಯಾವ ರೀತಿಯಲ್ಲಿ ಅನುಗ್ರಹ ಆಗ್ತದೆ ಎನ್ನುವಂತಹ ವಿಚಾರ ಅದು ಹೇಳುವುದಕ್ಕೆ ಅಸಾಧ್ಯವಾಗಿರತಕ್ಕಂತಹ ಮಾರ್ಗ. ಅಂತಹ ಮಾರ್ಗವನ್ನು ಕಂಡುಕೊಂಡಿರತಕ್ಕಂತಹ ಆ ದೇವಿಯ ಒಂದು ವಿಚಾರ. ಅಂತಹ ವಿಚಾರದಲ್ಲಿ ಹತ್ತು ಸಮಸ್ತರು ಸೇರಿ ಈ ಒಂದು ಕಾರ್ಯಾಂಗವನ್ನ ಅಮ್ಮನಲ್ಲಿ ಸಂಪೂರ್ಣವಾಗಿರತಕ್ಕಂತಹ ಭಕ್ತಿಯನ್ನ ಇಟ್ಟು ಈ ಕಾರ್ಯಾಂಗವನ್ನು ಸಾಧಿಸಿದ್ದಾರೆ. ಸಾಧಿಸಿರತಕ್ಕಂತಹ ಕಾರ್ಯಾಂಗಕ್ಕೆ ಯಾರ್ಯಾರು ಯಾವ ರೂಪದಲ್ಲಿ ಸಹಕಾರ ಸಹಾಯವನ್ನು ಇತ್ತಿದ್ದಾರೆ ಅವರಿಗೆಲ್ಲ ಸನ್ಮಂಗಲ ಆಗುವುದಲ್ಲದೆ ಆಯುಹು, ಆರೋಗ್ಯ, ಐಶ್ವರ್ಯ, ಸದ್ಬುದ್ಧಿ, ಸದಾಕಾಲ ನೆಮ್ಮದಿ ಜೀವನ ಕೊ ನೆಮ್ಮದಿ ಜೀವನವನ್ನು ಕೊಟ್ಟು ಆ ದೇವಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆಯನ್ನ ತೆಗೆದುಕೊಂಡು, ಹಾಗೆ ಹತ್ತು ಸಮಸ್ತರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ದೇವಿಯ ಅನುಗ್ರಹವನ್ನು ಪಡೆ ಪಡೆಯುವುದಲ್ಲದೆ, ದೇವಿಯ ಆಶೀರ್ವಾದವನ್ನು ಪಡೆಯುವುದಲ್ಲದೆ, ದೇವಿಯ ಕೃಪೆಗೆ ಪಾತ್ರರಾಗಲಿ ಎನ್ನುವಂತಹ ಮಾರ್ಗವನ್ನ ದೇವಿಯನ್ನ ಪ್ರಾರ್ಥನೆ ಮಾಡಿ, ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮೈಷಾಹ ಗೋ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಮಾರ್ಗವನ್ನು ಹೇಳಿ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.
ಕಪಿಲಾಘೃತ ಸಂಯುಕ್ತಂ.
ಇಲ್ಲೊಂದು ಬತ್ತಿ ಹಚ್ಚೆ.
ಬತ್ತಿ ದಪ್ಪ ಐತಲ್ಲ, ಹಸಿರು ಕಮ್ಮಿ ಆಗ್ತದೆ.
ಮೂಲತಃ ಉಡುಪಿಯವಳು. ನಾನು ಸಾಧಾರಣ ಹದಿನೆಂಟನೇ ವರ್ಷದಿಂದಲೂ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೇನೆ. ಇವಾಗ ಮದುವೆಯಾಗಿ ಬಂದ ನಂತರ ವಿದ್ಯಾರಣ್ಯಪುರದ ಗುರುದರ್ಶನ ಲೇಔಟ್ನಲ್ಲಿ ನಾನು ಸಂಗೀತ ಶಾಲೆನ ಆರಂಭಿಸಿದ್ದೇನೆ. ನನಗೆ ಸಾಧಾರಣ ಇವಾಗ ಸಾ ಐವತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಹಲವಾರು ಮಕ್ಕಳು ಓದಿ ಕಲಿತು ನಂತರ ಮುಂದೆ ಇದು ಹೆಚ್ಚಿನ ಅಭ್ಯಾಸಕ್ಕೆ ಬೇರೆ ಕಡೆಗೆ ಹೋಗಿದ್ದರಿಂದ ಅವರೆಲ್ಲ ಬ್ರೇಕ್ ಆದರು. ಮತ್ತು ನಾನು ಹಲವಾರು ಮಕ್ಕಳಿಗೆ ಆನ್ಲೈನ್ ಮುಖಾಂತರನೂ ಕ್ಲಾಸ್ ತೆಗಿತಾ ಇದ್ದೇನೆ. ಉಡುಪಿಯಿಂದ, ಜಮಖಂಡಿಯಿಂದ, ಆಮೇಲೆ ಜೈನ ಬೆಂಗಳೂರಿನ ಜಯನಗರದಿಂದ, ಮತ್ತು ಅಮೇರಿಕಾದಿಂದ ಹಲವಾರು ಮಕ್ಕಳು ಇದ್ದಾರೆ. ಎಲ್ರಿಗೂ ನಾನು ದೇವರ ನಾಮವನ್ನು ಹೇಳಿಕೊಡ್ತಾ ಇದ್ದೇನೆ.
ಮೂಲತಃ ಉಡುಪಿಯವಳು. ನಾನು ಸಾಧಾರಣ ಹದಿನೆಂಟನೇ ವರ್ಷದಿಂದಲೂ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೇನೆ. ಇವಾಗ ಮದುವೆಯಾಗಿ ಬಂದ ನಂತರ ವಿದ್ಯಾರಣ್ಯಪುರದ ಗುರುದರ್ಶನ ಲೇಔಟ್ನಲ್ಲಿ ನಾನು ಸಂಗೀತ ಶಾಲೆನ ಆರಂಭಿಸಿದ್ದೇನೆ. ನನಗೆ ಸಾಧಾರಣ ಇವಾಗ ಸಾ ಐವತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಹಲವಾರು ಮಕ್ಕಳು ಓದಿ ಕಲಿತು ನಂತರ ಮುಂದೆ ಇದು ಹೆಚ್ಚಿನ ಅಭ್ಯಾಸಕ್ಕೆ ಬೇರೆ ಕಡೆಗೆ ಹೋಗಿದ್ದರಿಂದ ಅವರೆಲ್ಲ ಬ್ರೇಕ್ ಆದರು. ಮತ್ತು ನಾನು ಹಲವಾರು ಮಕ್ಕಳಿಗೆ ಆನ್ಲೈನ್ ಮುಖಾಂತರನೂ ಕ್ಲಾಸ್ ತೆಗಿತಾ ಇದ್ದೇನೆ. ಉಡುಪಿಯಿಂದ, ಜಮಖಂಡಿಯಿಂದ, ಆಮೇಲೆ ಜೈನ ಬೆಂಗಳೂರಿನ ಜಯನಗರದಿಂದ, ಮತ್ತು ಅಮೇರಿಕಾದಿಂದ ಹಲವಾರು ಮಕ್ಕಳು ಇದ್ದಾರೆ. ಎಲ್ರಿಗೂ ನಾನು ದೇವರ ನಾಮವನ್ನು ಹೇಳಿಕೊಡ್ತಾ ಇದ್ದೇನೆ.
ಸಾಧಿಸಿದ ರಾಜ್ಯ.
ಇಂದಿನ ದಿನವೇ ಶುಭ ದಿನವೋ, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ದಿನವೇ ಶುಭ ದಿನವೋ.
ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ, ಇಂದಿನ ದಿನವೇ ಶುಭ ದಿನವೋ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲು ಅವಕಾಶವನ್ನು ಮಾಡಿಕೊಟ್ಟ ಆಡಳಿತ ಮಂಡಳಿಗೆ ಧನ್ಯವಾದಗಳು. ಇಂತಹ ಒಂದು ಸ್ಥಳದಲ್ಲಿ ಆಡಲು ಅವಕಾಶ ನೀಡಿರುವುದಕ್ಕೆ ನಮ್ಮ ಸಂಗೀತ ಬಳಗದಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಧನ್ಯವಾದಗಳು.